ಮಕ್ಕಳ ಆಶಯದಂತೆ ಶಿಕ್ಷಕರು ಕೆಲಸ ನಿರ್ವಹಿಸಿ. ನಮ್ಮ ಸಮಯದಲ್ಲಿ ಶಿಕ್ಷಕರು ಹೇಗೆ ಬೋಧಿಸುತ್ತಿದ್ದರು ಹಾಗೆ ಮಕ್ಕಳು ಕಲಿಯುತ್ತಿದ್ದರು, ಆದರೆ ಇಂದು ಮಕ್ಕಳು ಹೇಗೆ ಕಲಿಯಬೇಕು ಎಂದು ಆಶಿಸುತ್ತಾರೋ ಹಾಗೆ ಬೋಧಿಸುವುದು ಇಂದಿನ ಶಿಕ್ಷಕರ ಆದ್ಯ ಕರ್ತವ್ಯವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿದ್ಧವೀರಯ್ಯ ರುದ್ನೂರ ಹೇಳಿದರು. ತಾಲೂಕಿನ ಬೇಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರ ನಡೆದ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಕರು ಮಕ್ಕಳ ಬುದ್ಧಿ ಮಟ್ಟ ಪರಿಶೀಲಿಸಿ, ಯಾವ ಮಕ್ಕಳಿಗೆ ಯಾವ ಚಟುವಟಿಕೆಯನ್ನು ಅಳವಡಿಸಿಕೊಂಡು ಬೋಧನೆ ಮಾಡಿದರೆ ಕಲಿಕಾ ಮಟ್ಟ ಸುಧಾರಣೆ ಆಗುತ್ತದೆ ಎಂಬುದನ್ನು ತಿಳಿದುಕೊಂಡು ಬೋಧನೆ ಮಾಡುವುದು ಅವಶ್ಯಕವಾಗಿದೆ ಎಂದರು. ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷ ನಾಗರಾಜ ಹಾವಣ್ಣ ಮಾತನಾಡಿ, ಶಾಲೆಗೆ ದಾಖಲಾದ ಮಗು ಪ್ರತಿನಿತ್ಯ ಹಾಜರಾಗುವಂತೆ ನೋಡಿಕೊಂಡು ಆ ಮಕ್ಕಳಿಗೆ ಕಲಿಕಾ ಕನಿಷ್ಠ ಮಟ್ಟ ಬರುವಂತೆ ಮಾಡಲು ಶೈಕ್ಷಣಿಕ ಆರಂಭದ ದಿನದಿಂದಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರಯತ್ನಿಸುತ್ತಿರುವು ಶ್ಲಾಘನೀಯವಾಗಿದೆ ಎಂದರು. ಕಲಿಕಾ ಹಬ್ಬವನ್ನು ಆಯೋಜಿಸಿ ಆ ಮಕ್ಕಳ ನಡುವೆ ಸ್ಪರ್ಧೆಯನ್ನು ನಡೆಸಿ, ಮಕ್ಕಳ ಕಲಿಕೆಗೆ ಸಹಕಾರ ನೀಡುವುದೇ ಈ ಕಲಿಕಾ ಹಬ್ಬದ ಉದ್ದೇಶವಾಗಿದೆ ಎಂದು ಹೇಳಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ರಾಜಪ್ಪ ನೊಂದಡೆ ಮಾತನಾಡಿದರು. ವೇದಿಕೆ ಮೇಲೆ ಗ್ರಾಪಂ ಅಧ್ಯಕ್ಷೆ ಕರುಣಾಬಾಯಿ ಪರೆಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಉದಯಕುಮಾರ ರಾಜೋಳೆ, ಸದಸ್ಯರಾದ ಬಾಲಾಜಿ ಸಂಕಣ್ಣ, ಸಂಗಪ್ಪ ಸಂಕಣ್ಣ, ಸುನೀಲ ಪರೆಪ್ಪ, ಅನಿಲ ಪರೆಪ್ಪ. ಪ್ರಮುಖರಾದ ಸಂತೋಷ ಅಕ್ಕಣ್ಣ, ರೋಹಿದಾಸ ಮಾಲೆ, ಡಾಕ್ಟರ್ ಧರ್ಮೇಂದ್ರ ಬೋಸ್ಲೆ, ಶಿವರಾಜ ಕನಕಟ್ಟೆ, ವೆಂಕಟ್ ಕುಮಾರ ಕುಂಬಾರ, ಮಾರುತಿ ಬೆಂದ್ರೆ, ಶಂಕ್ರಯ್ಯ ಸ್ವಾಮಿ, ದಿಗರಾಜ ವಕಾರೆ, ಶಕುಂತಲಾ ಆದೆಪ್ಪ, ವರ್ಷಾ ಪಂಚಾಳ ಹಾಜರಿದ್ದರು. ಭೀಮಶಂಕರ ಆದೇಪ್ಪ ನಿರೂಪಿಸಿ, ವಂದಿಸಿದರು.